ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಮುಂದಿನ ತಿಂಗಳು ಬರ್ತಕ್ಕಂತಹ TET ಪರೀಕ್ಷೆಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. Paper one and paper two ಎರಡು ಪೇಪರ್ಗೂ ಕೂಡ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Teacher teaches descriptive grammar in order to familiarise the students with dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಂದರೆ ಡಿಸ್ಕ್ರಿಪ್ಟಿವ್ ಗ್ರಾಮರ್ ಅಂತ ಹೇಳಿದರೆ ವಿವರಣಾತ್ಮಕ ವ್ಯಾಕರಣವನ್ನು ಟೀಚ್ ಮಾಡಬೇಕಾದ್ರೆ ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ phonology of English, sentence structure, reading skill, functional use of rules in language learning ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಡಿಸ್ಕ್ರಿಪ್ಟಿವ್ ಗ್ರಾಮರ್ ಏನಿದೆ ಅಲ್ಲ, ಭಾಷೆಯನ್ನು ಜನರು ನೈಜವಾಗಿ ಅಂದರೆ ರಿಯಲಿಸ್ಟಿಕ್ ಆಗಿ ಹೇಗೆ ಬಳಸ್ತಾರೆ ಅನ್ನೋದನ್ನು ವಿವರಿಸ್ತಕ್ಕಂತಹ ಒಂದು ವ್ಯಾಕರಣಕ್ಕೆ ನಾವು ಡಿಸ್ಕ್ರಿಪ್ಟಿವ್ ಗ್ರಾಮರ್ ಅಂತ ಹೇಳಿ ಕರಿತೀವಿ. ಸೊ ಇದು ವಾಕ್ಯಗಳು ಹೇಗೆ ರಚನೆ ಆಗುತ್ತೆ, ಯಾವ ರೀತಿಯ ವಾಕ್ಯ ನಿರ್ಮಾಣ ಸಾಮಾನ್ಯವಾಗಿ ನಾವು ಬಳಸ್ತೀವಿ, ಜನರು ಮಾತಾಡಬೇಕಾದ್ರೆ ಯಾವ ನಿಯಮಗಳನ್ನು ಸಹಜವಾಗಿ ಅನುಸರಿಸ್ತಾರೆ, ಸೊ ಇದೆಲ್ಲವೂ ಏನಾಗುತ್ತೆ ಡಿಸ್ಕ್ರಿಪ್ಟಿವ್ ಗ್ರಾಮರಲ್ಲಿ ಬರುವಂಥದ್ದು. ಸೊ ಹಾಗಾಗಿ ಟೀಚರ್ಸ್ ಡಿಸ್ಕ್ರಿಪ್ಟಿವ್ ಗ್ರಾಮರ್ನ ಬೋಧಿಸಬೇಕಾದ್ರೆ ಮುಖ್ಯವಾಗಿ ಸೆಂಟೆನ್ಸ್ ಸ್ಟ್ರಕ್ಚರ್, ವಾಕ್ಯ ರಚನೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ನೀಡಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, Teacher gives an outline of a story and asks the students to develop a story out of it. The type of activity is called dash ಅಂತ ಕೇಳಿದ್ದಾರೆ. ಅಂದರೆ ಶಿಕ್ಷಕರು ಒಂದು ಕಥೆಯ ಒಂದು ಔಟ್ಲೈನ್ ಅಥವಾ ಸೂಚನೆಯನ್ನು ಕೊಡ್ತಾರೆ. ಸೊ ಹಾಗೆ ಸ್ಟೂಡೆಂಟ್ಸ್ ಏನು ಮಾಡಬೇಕಾಗತ್ತೆ, ಅದನ್ನು ಆಧರಿಸಿ ಕಥೆಯನ್ನು ಬರಿಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಆಕ್ಟಿವಿಟಿಗೆ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ, oral composition, guided composition, free composition, ಹಾಗೆಯೇ ಕಂಟ್ರೋಲ್ಡ್ ಆ್ಯಂಡ್ ಫ್ರೀ ಕಾಂಪೋಸಿಷನ್ ಅಂತ ಇದೆ. So the answer is option B guided composition ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇದರಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಸಂಪೂರ್ಣ ಸ್ವತಂತ್ರತೆ ಇರೋದಿಲ್ಲ, ಶಿಕ್ಷಕರ ಒಂದು ಮಾರ್ಗದರ್ಶನದ ಮೇಲೆ ಏನು ಮಾಡಬೇಕಾಗತ್ತೆ, ಅವರು ಕಥೆಯನ್ನು ಬರಿಬೇಕಾಗತ್ತೆ. ಸೊ ಇದನ್ನು ಕನ್ನಡದಲ್ಲಿ ಮಾರ್ಗದರ್ಶಿತ ರಚನೆ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಆಪ್ಷನ್ ಬಿ ಏನಿದೆ ಗೈಡೆಡ್ ಕಾಂಪೋಸಿಷನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, Everybody were at the party last night. The correct form of this expression is dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ everybody was at the part sorry everybody were at the party last night ಅನ್ನೋದು ಸರಿಯಾಗಿರುವಂತಹ ಒಂದು ಎಕ್ಸ್ಪ್ರೆಷನ್ ಬರಿಬೇಕು. ಅಂದರೆ ಇಲ್ಲಿ ಏನಾಗುತ್ತೆ, ಸರಿಯಾಗಿರುವಂತಹ ಆನ್ಸರ್ನ ಫಸ್ಟ್ ಹೇಳ್ಬಿಡ್ತೀನಿ. ಸೊ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು option D, everybody was at the party last night ಅನ್ನೋದು ಆನ್ಸರ್ ಆಗುತ್ತೆ. ಸೊ ಯಾಕೆ ಈ ಆನ್ಸರ್ ಕರೆಕ್ಟ್ ಅಂತ ಹೇಳಿದ್ರೆ, ಸೊ ಇಲ್ಲಿ ಏನಾಗುತ್ತೆ, ಎವ್ರಿಬಡಿ ಅನ್ನೋದೇನಿದೆ ಅಲ್ಲ, ಎವ್ರಿಬಡಿ ಅನ್ನೋದು ಏಕವಚನ ರೂಪ ಆಗಿರೋದ್ರಿಂದ ಇದಕ್ಕೆ ವರ್ ಬರಲ್ಲ, ವಾಸ್ ಅನ್ನುವಂತಹ ಒಂದು ಏಕವಚನ ಕ್ರಿಯಾಪದ ಮಾತ್ರ ಬರಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ವರ್ ಅನ್ನೋದೇನಿದೆ ಅದರ ಬದಲು ವಾಸ್ ಬರಬೇಕಾಗುತ್ತೆ. Everybody was at the party last night. So ಇದು ಭವಿಷ್ಯತ್ ಕಾಲದಲ್ಲಿ ಇಲ್ಲ, ಭೂತಕಾಲದಲ್ಲಿ ಇರೋದ್ರಿಂದ ವಾಸ್ ಅನ್ನೋದು ಬರುತ್ತೆ. ಸೊ ಲಾಸ್ಟ್ ನೈಟ್ ಹಿಂದಿನ ರಾತ್ರಿ, ಅದು ಭೂತಕಾಲದಲ್ಲಿ ಆಗಿ ಹೋಗಿದೆ. ಸೊ ಅಲ್ವಾ, ಹಾಗಾಗಿ ಇಲ್ಲಿ ಏನು ಬರುತ್ತೆ, ವರ್ಬ್ ಜಾಗದಲ್ಲಿ ವಾಸ್ ಬರುತ್ತೆ. ಸೊ ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ, Group project work in English helps the students in developing dash ಅಂತ. ಅಂದರೆ ಗ್ರೂಪ್ ಪ್ರಾಜೆಕ್ಟ್ ವರ್ಕ್ ಅಂದರೆ ಗುಂಪಿನಲ್ಲಿ ಮಾಡ್ತಕ್ಕಂತಹ ಒಂದು ಯೋಜನಾ ಕೆಲಸ ಅಥವಾ ಗುಂಪು ಯೋಜನಾ ಕೆಲಸ. ಈ ರೀತಿ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಯಾವ ಒಂದು ಏನು ಡೆವಲಪ್ ಆಗುತ್ತೆ ಅನ್ನೋದು ಪ್ರಶ್ನೆ ಕೇಳಿರೋದು. ಸೊ ಇದಕ್ಕೆ ನೋಡಿ ಇಲ್ಲಿ ಸರಿಯಾಗಿರುವಂತಹ ಆಯ್ಕೆ ಆಪ್ಷನ್ಸ್ಗಳ ಆಪ್ಷನ್ಸ್ನ ನೋಡಿ. First collaboration, critical thinking and problem solving, competition among themselves to excel in academics, uh, memorizing the poems and the text uh, text to read. Option ನಾಲ್ಕು high level of ambition to achieve ಅಂತ ಇದೆ. So the correct answer is option A, collaboration, critical thinking and problem solving ಅನ್ನೋದು ಆನ್ಸರ್ ಆಗುತ್ತೆ ಆನ್ಸರ್ ಆಗುತ್ತೆ. ಸೊ ಗ್ರೂಪ್ ಪ್ರಾಜೆಕ್ಟ್ ವರ್ಕ್ ಅಂತ ಬಂದಾಗ ಸಹಕಾರ ಮನೋಭಾವ, ವಿಮರ್ಶಾತ್ಮಕ ಚಿಂತನೆ, ಸಮಸ್ಯೆ ಪರಿಹಾರ ಕೌಶಲ್ಯ. ಕೊಲಾಬ್ರೇಷನ್ ಅಂದರೆ ವರ್ಕಿಂಗ್ ಆಸ್ ಅ ಟೀಮ್, ಗುಂಪಿನಲ್ಲಿ ಕೆಲಸ ಮಾಡೋದು. ಕ್ರಿಟಿಕಲ್ ಥಿಂಕಿಂಗ್ ಅಂದರೆ planning, analysing, making decisions, so ಇದೆಲ್ಲ ಬರುತ್ತೆ. ಆ್ಯಂಡ್ ಪ್ರಾಬ್ಲಮ್ ಸಾಲ್ವಿಂಗ್ ಅಂದರೆ ಫೈ ಫೈಂಡಿಂಗ್ ಸೊಲ್ಯೂಷನ್ಸ್ ಟುಗೆದರ್, ಒಟ್ಟಿಗೆ ಏನು ಮಾಡ್ತಾರೆ, ಸಮಸ್ಯೆಗೆ ಪರಿಹಾರವನ್ನು ತಗೊಳ್ತಾರೆ. ಸೊ ಇದು ಇದೇನಾಗುತ್ತೆ, ಅಭಿವೃದ್ಧಿ ಪಡಿಸುತ್ತೆ, ಇದನ್ನ ಅಭಿವೃದ್ಧಿ ಪಡಿಸಂಗಾಗುತ್ತೆ. ಸೊ ಹಾಗಾಗಿ option A collaboration, critical thinking and problem solving is the right answer. Next ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, Mock interview enables the learners to develop dash ಅಂತ ಕೇಳಿದ್ದಾರೆ. ಮಾಕ್ ಇಂಟರ್ವ್ಯೂನಲ್ಲಿ ವಿದ್ಯಾರ್ಥಿಗಳು ಏನನ್ನ ಡೆವಲಪ್ ಮಾಡ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, listening and reading, reading and writing, speaking and listening, writing and listening ಅಂತ ಇದೆ. The correct answer is option C, speaking and listening ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಮಾಕ್ ಇಂಟರ್ವ್ಯೂನಲ್ಲಿ ಸ್ಟೂಡೆಂಟ್ಸ್ಗಳು ಪ್ರಶ್ನೆಗಳಿಗೆ ಉತ್ತರ ಹೇಳುವ ಒಂದು, ಅಂದರೆ ಮಾತನಾಡ್ತಕ್ಕಂತಹ ಒಂದು ಕೌಶಲ್ಯ ಮತ್ತು ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಕೌಶಲ್ಯ, ಅಂದರೆ ಕೇಳುವಂತಹ ಒಂದು ಸ್ಕಿಲ್ಲನ್ನು ಅಭ್ಯಾಸ ಮಾಡ್ಕೋತಾರೆ. So option C speaking and listening is the right answer. Next question ನೋಡಿ ಇಲ್ಲಿ ಆರನೇ ಪ್ರಶ್ನೆ, No lemon no melon, this is an example for dash ಅಂತ ಕೇಳಿದ್ದಾರೆ. ಅಂದರೆ ಇದು no no lemon and no melon ಅನ್ನೋದು ಯಾವುದಕ್ಕೆ ಎಕ್ಸಾಂಪಲ್ಲು ಅಂತ. So option A tongue twister, option B crossword puzzle, option C riddle, option D word building activity ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ? ನೋ ಲೆಮನ್ ನೋ ಮೆಲನ್ ಅನ್ನೋದು ಒಂದು ಟಂಗ್ ಟ್ವಿಸ್ಟರ್ ಆಗುತ್ತೆ, option A tongue twister. So ಹಾಗಾಗಿ ಆಪ್ಷನ್ ಎ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಟಂಗ್ ಟ್ವಿಸ್ಟರ್. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಏಳನೇ ಒಂದು ಪ್ರಶ್ನೆ, the most important objective of formative assessment is to dash ಅಂತ ಕೇಳಿದ್ದಾರೆ. ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದರೆ ಏನು, ರೂಪಣಾತ್ಮಕ ಮೌಲ್ಯಮಾಪನದ ಒಂದು ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಏನು ಇದರ ಒಂದು ಉದ್ದೇಶ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ provide qualitative feedback on students learning, option A. Formative ಅಸೆಸ್ಮೆಂಟ್ನ ಒಂದು ಆಬ್ಜೆಕ್ಟಿವ್ ಅಂತ ಬಂದಾಗ provide qualitative feedback on students learning ಅನ್ನೋದು. ಅಂದರೆ ಈ ಒಂದು ಫಾರ್ಮೇಟಿವ್ ಅಸೆಸ್ಮೆಂಟ್ನ ಆಬ್ಜೆಕ್ಟಿವ್ ಬಂದು ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ಗುಣಾತ್ಮಕವಾಗಿರ್ತಕ್ಕಂತಹ ಒಂದು ಫೀಡ್ಬ್ಯಾಕ್ ಅಂದರೆ ಪ್ರತಿಕ್ರಿಯೆಯನ್ನು ನೀಡೋದು. ಇದರ ಮುಖಾಂತರ ಶಿಕ್ಷಕರು ವಿದ್ಯಾರ್ಥಿಯ ಒಂದು ಕಲಿಕೆಯ ಮಟ್ಟ ಆಗಿರ್ಬೋದು, ತಪ್ಪುಗಳಾಗಿರ್ಬೋದು, ಸುಧಾರಣೆಯ ಸುಧಾರಣೆಗೆ ಅಗತ್ಯವಿರ್ತಕ್ಕಂತಹ ಒಂದು ಏನು ಇದನ್ನು ಅವ್ರೇನು ಮಾಡ್ತಾರೆ, ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ತಿಳ್ಕೊಂಡು ಕಲಿಕೆಯನ್ನು ಉತ್ತಮಗೊಳಿಸೋದಕ್ಕೆ ಸಹಾಯ ಮಾಡಬಹುದು ಅಂತ ಹೇಳಿ. ಸೊ ಹಾಗಾಗಿ provide qualitative feedback on students learning ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎಂಟನೇ ಒಂದು ಪ್ರಶ್ನೆ, English teacher pre teach the expressions which are most appropriate for practicing the language functions in example such as I suggest, I would say that. The language function started in this example is dash ಅಂತ ಕೇಳಿದ್ದಾರೆ. ಅಂದರೆ I suggest, I would I would say that ಅನ್ನುವಂತಹ ಒಂದು ವಾಕ್ಯ ಪ್ರಯೋಗಗಳನ್ನು ಸಾಮಾನ್ಯವಾಗಿ ಎಲ್ಲಿ ಬಳಸ್ತಾರೆ, ಬಳಸೋದನ್ನು ಏನಂತ ಹೇಳಿ ಕರೀತಾರೆ ಅನ್ನೋದು. ಸೊ ಇದಕ್ಕೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: clarifying, option B interrupting, option C advising, option D disagreeing ಅಂತ. ಸೊ ಇದಕ್ಕೆ ಆಕ್ಚುಯಲ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಅಡ್ವೈಸಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. So expressions like I suggest, I would say that are typically used when giving advice or making recommendation. So the language functions in this example is advising. ಕನ್ನಡದಲ್ಲಿ ಹೇಳಬೇಕಂದ್ರೆ ಇದನ್ನ ನಾವು I suggest ಅಥವಾ I would say that ಅನ್ನುವಂತಹ ವಾಕ್ಯ ಪ್ರಯೋಗಗಳನ್ನು ಸಾಮಾನ್ಯವಾಗಿ ಸಲಹೆ ನೀಡಬೇಕಾದ್ರೆ ನಾವು ಬಳಸ್ತೀವಿ. ಸೊ ಹಾಗಾಗಿ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನೋದು ಅಡ್ವೈಸಿಂಗ್, ಆಪ್ಷನ್ ಸಿ ಅಡ್ವೈಸಿಂಗ್ ಅನ್ನೋದು ಆನ್ಸರ್ ಅಂತ ಹೇಳ್ಬೋದು ನಾವು. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ. Suggested sequence of teaching uh, procedure, balanced presentation of information and organized units of learning experience are the features of dash ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಒಂದು ಲ್ಯಾಂಗ್ವೇಜ್ ಆಕ್ಟಿವಿಟಿ ಬುಕ್, ಆಪ್ಷನ್ ಎರಡು ಲ್ಯಾಂಗ್ವೇಜ್ ಕೋರ್ಸ್ ಬುಕ್, prescribed for students, option C handbook for teachers, option D language workbook ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option C handbook for teachers ಅನ್ನೋದು. ಸೊ ಇದು ಯಾಕೆ ಅಂತ ಹೇಳಿದ್ರೆ, a teacher's handbook usually contains suggested sequence of teaching procedures and balanced presentation of information, organized units for planning uh, learning experience and guidance on how to teach each lesson effectively ಅಂತ. ಅಂದರೆ ಶಿಕ್ಷಕರಿಗೆ ಇರ್ತಕ್ಕಂಥ ಈ ಒಂದು ಹ್ಯಾಂಡ್ ಬುಕ್ ಫಾರ್ ಟೀಚರ್ಸ್ ಹ್ಯಾಂಡ್ ಬುಕ್ನಲ್ಲಿ ಸಾಮಾನ್ಯವಾಗಿ ಏನಿರುತ್ತೆ, ಬೋಧನೆ ಮಾಡುವ ಕ್ರಮದ ಒಂದು ಸೂಚನೆಗಳು, ಮಾಹಿತಿಯ ಸಮತೋಲಿನ್ ಸಮತೋಲನಿತ ಪ್ರಸ್ತುತೀಕರಣ ಆಗಿರ್ಬೋದು, ಕಲಿಕಾ ಅನುಭವಗಳ ಒಂದು ಸಂಘಟಿತ ಘಟಕಗಳು, ಅದರ ಜೊತೆಗೆ ಪಾಠಗಳನ್ನು ಹೇಗೆ ಕಲಿಸ್ಬೇಕು ಅಂತಕ್ಕಂತಹ ಒಂದು ಮಾರ್ಗದರ್ಶನ ಇರುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಲಕ್ಷಣಗಳು ಟೀಚರ್ಸ್ ಹ್ಯಾಂಡ್ ಬುಕ್ಗೆ ಹೆಚ್ಚು ಹೊಂದ್ ಹೊಂದಾಣಿಕೆ ಆಗುತ್ತೆ. So option C teachers handbook for teachers ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. The teacher creates a classroom environment to the learners to be an independent learner through dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಇಲ್ಲಿ spiral approach, option B integrated approach, option C constructive approach, option D bilingual method ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅನ್ನೋದು ಆನ್ಸರ್ ಆಗುತ್ತೆ. ವಿದ್ಯಾರ್ಥಿಗಳನ್ನ ಸ್ವತಂತ್ರ ಕಲಿಸುವವರಾಗಿಸೋದಕ್ಕೆ, ಸ್ವತಂತ್ರವಾಗಿ ಕಲಿಯೋದಕ್ಕೆ ಶಿಕ್ಷಕರು ತರಗತಿಯಲ್ಲಿ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡಿದ್ರೆ ಅದು ರಚನಾವಾದಿ ವಿಧಾನಕ್ಕೆ ಹೊಂದಿಕೊಳ್ಳುತ್ತೆ ಅಂತ. ಅಂದ್ರೆ ಕನ್ಸ್ಟ್ರಕ್ಟಿವ್ ಮೆಥಡ್, ಕನ್ನಡದಲ್ಲಿ ರಚನಾವಾದಿ ವಿಧಾನ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಮೆಥಡ್ ಅಲ್ಲಿ ಸ್ಟೂಡೆಂಟ್ಸ್ ತಮ್ಮದೇ ಒಂದು ಜ್ಞಾನವನ್ನ ನಿರ್ಮಿಸ್ಕೊಳ್ತಾ ಹೋಗ್ತಾರೆ. ಶಿಕ್ಷಕರು ಕೇವಲ ಮಾರ್ಗದರ್ಶಕರಾಗಿರ್ತಾರೆ. ಹಾಗೇನೆ ಸ್ವಯಂ ಕಲಿಕೆ ಆಗಿರ್ಬೋದು, ವಿಮರ್ಶಾತ್ಮಕ ಚಿಂತನೆ ಆಗಿರ್ಬೋದು, ಸ್ವತಂತ್ರತೆ ಅನ್ನೋದು ಬೆಳೀತಾ ಹೋಗುತ್ತೆ. ಸೊ ಆಪ್ಷನ್ ಸಿ ಏನಿದೆ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹನ್ನೊಂದನೇ ಒಂದು ಪ್ರಶ್ನೆ, one of the important objective of teaching supplementary reading is to develop dash ಅಂತ ಕೇಳಿದ್ದಾರೆ. ಅಂದರೆ ಸಪ್ಲಿಮೆಂಟರಿ ರೀಡಿಂಗ್ ಅಂದರೆ ಪೂರಕ ವಾಚನ ಅಥವಾ ಪೂರಕ ಬೋಧನೆ, ಇದು ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ phonology of English, functional use of rules in language learning, extensive reading skills among learners and last one is the skill of story narration ಅಂತ ಇದೆ. ಸೊ ಆನ್ಸರ್ ಏನೋ ಹಾಕಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ ಇಲ್ಲಿ extensive reading skills among learners ಅನ್ನೋದು ಆನ್ಸರ್ ಆಗುತ್ತೆ. So the main purpose of teaching supplementary reading is to help students read more on their own, develop reading fluency and build interest in reading, improve vocabulary naturally ಅಂತ. ಅಂದರೆ ಕನ್ನಡದಲ್ಲಿ ಹೇಳಬೇಕಂದ್ರೆ ಇದು ಏನು, ಇದರ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಓದ್ತಕ್ಕಂತಹ ಒಂದು ಅಭ್ಯಾಸ ನೀಡೋದು, ಸರಳವಾಗಿ ಮತ್ತು ಸುಲಭವಾಗಿ ಓದುವಂತಹ ಒಂದು ಸಾಮರ್ಥ್ಯವನ್ನು ಬೆಳೆಸೋದು, ಓದೋದಕ್ಕೆ ಏನು ಓದೋದಕ್ಕೆ ಆಸಕ್ತಿಯನ್ನು ಹೆಚ್ಚು ಮಾಡೋದು, ಜೊತೆಗೆ ಪದ ಸಂಪತ್ತು ಅಂದರೆ ವೊಕ್ಯಾಬುಲರಿಯನ್ನು ವೃದ್ಧಿ ಮಾಡೋದು. ಸೊ ಇವುಗಳೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ವಿಸ್ತೃತ ವಾಚನ ಕೌಶಲ್ಯವನ್ನು ಗಟ್ಟಿಗೊಳಿಸೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. So the correct objective is developing extensive reading skill. So option C is the right answer. Next ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Students listen to a dialogue between a traffic police and passer by asking direction to railway station. They fill in gaps and then practice dialogue with a partner. Next day, the uh, next day they practice asking for directions. This task is based on dash ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ನ ನೋಡಿ, the communicative approach, the grammar translation method, the constructive approach, the audio lingual meth method ಅಂತ. So the correct answer is option one ಅಥವಾ option A, the communicative approach ಅನ್ನೋದು, ಆಯ್ತಾ? ಸೊ ಈ ಒಂದು ಕಾರ್ಯದಲ್ಲಿ ಸ್ಟೂಡೆಂಟ್ಸು ನೈಜ ಸಂಭಾಷಣೆಯನ್ನ ಕೇಳ್ತಾರೆ, ಆಮೇಲೆ ಅರ್ಥವನ್ನ ಹಿಡ್ಕೊಂಡು ಹಿಡಿದು ಗ್ಯಾಪನ್ನು ಫಿಲ್ ಮಾಡ್ತಾರೆ. ಸೊ ಜೋಡಿಯಾಗಿ ಸಂಭಾಷಣೆ ಮಾಡೋದಕ್ಕೆ ಅಭ್ಯಾಸ ಮಾಡ್ತಾರೆ. ಇದೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಸಂವಹನಾತ್ಮಕ ವಿಧಾನ, ಕಮ್ಯುನಿಕೇಟಿವ್ ಅಪ್ರೋಚ್ಗೆ ಲಕ್ಷಣಗಳಾಗಿರುತ್ತೆ. ಸೊ ಆಪ್ಷನ್ ಒಂದು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. One of the ways of enabling the student to comprehend the passage would be to dash ಅಂತ ಕೇಳಿದ್ದಾರೆ. ಸೊ ಅಂದರೆ ಓದ್ಕೊಂಡು ಪ್ಯಾರಾಗ್ರಾಫನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಇರುವಂತಹ ಒಂದು ಅತ್ಯುತ್ತಮ ವಿಧಾನ ಯಾವುದು ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. Option A, refer a dictionary to find out the meaning immediately. Option B, use information in its context to guess its meaning correctly. Option C, seek answer from a neighbour. Option D, copy the passage in their notebook ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? Option B, use information in its context to guess its meaning correctly ಅಂತ ಇದೆ. ಸೊ ಇದರ ಇದರ ಮುಖಾಂತರ ಸ್ಟೂಡೆಂಟ್ಸ್ಗಳಲ್ಲಿ ಅರ್ಥಗ್ರಹಿಕೆ, ಓದುವಿಕೆಯ ಒಂದು ಕೌಶಲ್ಯ, ಸ್ವತಂತ್ರ ಕಲಿಕೆ ಇದೆಲ್ಲ ಏನಾಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ option B, use information in its context to guess its meaning correctly ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ. Role play should be an integral part of every language classroom because it dash ಅಂತ ಕೇಳಿದ್ದಾರೆ. ರೋಲ್ ಪ್ಲೇ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಏನಾಗುತ್ತೆ ಅಂತ. ಸೊ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು option B, enables the students to engage in meaningful talk ಅಂತ. ಅಂದರೆ ರೋಲ್ ಪ್ಲೇ ಮಾಡೋದ್ರಿಂದ ಸ್ಟೂಡೆಂಟ್ಸು ಸಾರ್ಥಕ ಮತ್ತು ನೈಜ ಸಂಭಾಷಣೆ ನಡೆಸೋದಕ್ಕೆ ಹೆಲ್ಪ್ ಆಗುತ್ತೆ, ಮಾತಾಡ್ತಕ್ಕಂತಹ ಒಂದು ಕೌಶಲ್ಯ ಅಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸೋದಕ್ಕೆ, ಸುಗಮವಾಗಿ ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ use language for real communication, practice speaking in meaningful realistic situations, build confidence, improve fluency.
So it is not for memorizing stories or managing the classroom. It is main purpose is to create meaningful communication opportunities. So option B is the right answer. Next ಹದಿನೈದನೇ ಒಂದು ಪ್ರಶ್ನೆ, learners can learn correct accent in English through dash ಅಂತ ಕೇಳಿದ್ದಾರೆ. ಅಂದರೆ ಉಚ್ಚ ಆಕ್ಸೆಂಟ್ ಅಂದರೆ ಉಚ್ಚಾರಣೆ, ಪದಗಳ ಉಚ್ಚಾರಣೆ ಮಾಡ್ತೀವಲ್ವ, ಸೊ ಅದಕ್ಕೆ ಆಕ್ಸೆಂಟ್ ಅಂತ ಹೇಳಿ ಕರೀತಾರೆ. ವಿದ್ಯಾರ್ಥಿಗಳು ಏನು ಮಾಡಬೇಕಾಗುತ್ತೆ ಅನ್ನೋದು ಪ್ರಶ್ನೆ, ಆಯಿತಾ? ಸೊ ಕಲಿಕಾರ್ಥಿಗಳು, option A reading aloud, option B listening to speech in English, option C imitating the teacher, option D interacting with the classmates ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option B listening to speech in English ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸರಿ ಆಕ್ಸೆಂಟ್ ಅಂದರೆ ಉಚ್ಚಾರಣೆ ಕಲಿಯೋದಕ್ಕೆ ವಿದ್ಯಾರ್ಥಿಗಳು ನಿಜವಾದ ಇಂಗ್ಲೀಷ್ ಮಾತನ್ನು ಕೇಳಬೇಕು, ಕೇಳೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಗ್ಲೀಷ್ ಭಾಷಣಗಳಾಗಿರ್ಬೋದು, ಸಂಭಾಷಣೆಗಳಾಗಿರ್ಬೋದು, ಸೊ ನೇಟಿವ್ ಸ್ಪೀಕರ್ಸ್ ಅವರ ಒಂದು ಮಾತುಗಳನ್ನು ಕೇಳೋದ್ರಿಂದ ನಮಗೆ ಸರಿಯಾಗಿ ಏನು ಆಕ್ಸೆಂಟ್ ಉಚ್ಚಾರಣೆ ಮಾಡೋದಕ್ಕೆ ಸರಿಯಾಗಿ ಬರುತ್ತೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ವೆಶನ್ ಆ್ಯಂಡ್ ಆನ್ಸರ್ಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.